ಇನ್ನೊಂದು ಘಟನೆ, ಅವರು ಗುಂಡೂರಾವ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ KFIDC chairman chair lady ಅಂತ ಆಗ್ತಾರೆ, ಹೆಡ್ ಆಗ್ತಾರೆ. ಆವಾಗ ಅವರು ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಆಫೀಸ್ ಇತ್ತು, ಅವ್ರಿಗೆ ಬಂದಿದ್ರು. ನಾವು ಜಗ್ಗು ಅಂತ ಒಂದು ಸಿನಿಮಾದಲ್ಲಿ ವಿಜಯ್ ಗುಜ್ಜಾರನ ಡೈರೆಕ್ಷನ್ ಅವರಲ್ಲಿ ಇದ್ವಿ. ನಾವು ಸುಂದರರಾಜ್ ಅವರು, ಜಯ ಜಗದೀಶ್ ಎಲ್ಲ ಇದ್ವಿ. ಏ ಬರ್ರಯ್ಯ, ನನಗೆ ಬಬ್ರು ಅಂತ ನಾನು ಅವ್ರ ಜೊತೆ ಪಾಠ ಮಾಡ್ಬಿಟ್ಟಿದ್ದೀನಿ, ಬಾ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬನ್ರಿ ಅಂತ. ಯಾಕಂದ್ರೆ ನಾನು ಬೇಸರ ಬಾ ನೋಡಬೇಕು ಅಂತ ಆಸೆ ಪಟ್ಟರು ಅವರು. ನನಗೆ ಚೆನ್ನಾಗಿ ಪರಿಚಯ ಇದೆ ಬನ್ನಿ ಅಂತ ನಾನು ಕರ್ಕೊಂಡು ಹೋದೆ. ಹೋದರೆ ಅವರು ಯಾರೋ ಒಬ್ಬ ಹೆಣ್ಣು ಮಕ್ಕಳ ಜೊತೆಗೆ ಚರ್ಚೆಯಲ್ಲಿದ್ದರು ಅವರು ಆಫೀಸಲ್ಲಿ. ನಾನು ಹೋಗಕ್ಕೆ ಮುಂಚೆ ಅವ್ರದ್ದೊಂದು ಕಾರ್ ಇದೆ, ಇಂಪಾಲ ಕಾರ್. ಆಗ ನೀವೆಲ್ಲ ನೋಡಿದ್ರೆ ಅದು ಮುಂದೆ ಹೀಗನ್ನುತ್ತೆ ಹಿಂದೂ ಹೀಗನ್ನುತ್ತೆ, ಅದು ಬ್ರೇಕ್ ಹಾಕಿದೆ. ಆ ಥರ ಇಂಪಾಲ ಕಾರ್ ಅವರು ಬರ್ತಿದ್ರು. ಆಗ ಅವರು MG Ramachandra ಅವ್ರ ಹತ್ರ ಇತ್ತು ಅದು. ಆ ಕಾರನ್ನ ಒಮ್ಮೆ ಹಿಂಗೆ ಅಂದೆ ನಾನು, ಸ್ವಲ್ಪ ತುಂಟತನ ಜಾಸ್ತಿ ನನಗೆ. ಅದು ಕಿಟಕಿಯಲ್ಲಿ ಅವ್ರು ಗಮನಿಸಿದ್ರು ಏನೋ ಗೊತ್ತಿಲ್ಲ. ಏ ಸುಂದರ, ಏನು ಇದು, ಏನು ಈ ಕಾರ್ ನಿಲ್ಸಕ್ಕೆ ಸುಮಾರು ಒಂದು 30-40 ಸೈಟ್ ಬೇಕು ಕಣಯ್ಯ, ಇದೇನಯ್ಯ ಇದು ಇಷ್ಟು ದೊಡ್ಡ ಕಾರು ಅಂತ ಹೇಳ್ಬಿಟ್ಟೆ. ಅದು ಕೇಳೋಯ್ತು, ಅದು ಗೊತ್ತಿಲ್ಲ. ಯಾಕೆ ಒಳಗಡೆ ಹೋದ ತಕ್ಷಣ ಹಲೋ ಹಾ ನಮಸ್ಕಾರ ಅಂತಂದ್ರು. ನಾನು ಸ್ವಲ್ಪ ಅದೇ ಥರ ವಿಚಿತ್ರ ವ್ಯಕ್ತಿ, ನನಗೆ ಗೊತ್ತಿಲ್ಲ ಯಾರು ಅಂತ ಹೆಂಗೆ ಇದು ಮಾಡೋದು ಅಂತ. ಒಳಗಡೆ ಸಲಿಗೆಯಿಂದ ಹೊರಟೋಗ್ಬಿಟ್ಟೆ. ಬನ್ನಿ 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 ಬನ್ನಿ, ಏನು ಎಲ್ಲ ಕಲಾವಿದರುಗಳು ತಂಡನೇ ಬಂದ್ಬಿಟ್ರಲ್ಲ, ಬನ್ನಿ ಬನ್ನಿ ಬನ್ನಿ, ಏನು ಯುವ ಕಲಾವಿದರುಗಳೇ, ಬನ್ನಿ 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 ಅಂತಂದ್ರು. ಕುತ್ಕೊಳ್ಳಿ ಅಂತ ಹೇಳೋದಕ್ಕೆ ಮುಂಚೆ ನಾವೇ ಕುತ್ಕೊಂಡ್ಬಿಟ್ವಿ. ನಾನು ಸೀದಾ ಸೀದಾ ಆರಾಮಾಗಿ ಕುತ್ಕೊಂಡ್ಬಿಟ್ಟೆ, ಯಾಕೆಂದ್ರೆ ನಮಗೆ ಭಾಳ ಸಲಿಗೆ ಅಲ್ಲ ಅಂತ ಹೇಳ್ಬಿಟ್ಟು. ಏಯ್ ರಾಮಕೃಷ್ಣ ಹೇಳ್ರಿ, ಹೆಣ್ಮಕ್ಳು ಎದುರುಗಡೆ ಹ್ಯಾಕೆ ಕೂತ್ಕೊಳ್ಬೇಕಂತ ಗೊತ್ತಾಗಲ್ಲ ನಿಮಗೆ, ಶಡ ಏನು ಬಿಹೇವ್ ಮಾಡ್ತೀರಾ ನೀವು ಹಾಂ ಅಂತ ಅಂದ್ಬಿಟ್ರು. ಸತ್ಯ, ಯಾಕೆಂದರೆ ಜೀವನದಲ್ಲಿ ನಾವೆಲ್ಲ ಪಾಠ ಕಲಿಬೇಕು. ಒಬ್ಬ ಶ್ರೇಷ್ಠ ಹೆಂಗಸಿನ ಮುಂದೆ ನಾವು ಹೇಗಿರ್ಬೇಕಾಗಿತ್ತು ಹಾಗಿರಲಿಲ್ಲ. ನಾನು ಬಹಳ ಸಲಿಗೆಯಿಂದ ಹೋಗ್ಬಿಟ್ಟೆ ನಾನು. ಅದು ನನ್ನ ಇವತ್ತಿನವರೆಗೂ ನನ್ನ ತಲೆಯಲ್ಲಿದೆ. ಯಾರು ಇವತ್ತು ನೋಡಿ ಇವರು ಬಂದಿದ್ದಾರಲ್ಲ ನನ್ನ ಸುಮಲತಾ ಅವರು, ಅವ್ರ ಎದುರಿಗೆ ನಾವು ಹೇಗಿರ್ಬೇಕು ಅನ್ನೋದು ನನಗೊಂದು ಹೆದರಿಕೆ ಆಗುತ್ತೆ. ಯಾವ ಹೆಣ್ಮಕ್ಳ ಕಂಡ್ರೆ ನನಗೆ ಹೆದರಿಕೆ ಆಗುತ್ತೆ. ಆ ಹೆದರಿಕೆಯನ್ನು ನನ್ನಲ್ಲಿ ಅವರು ಉಂಟು ಮಾಡಿದ್ರು ಆಗ ನನ್ನ 19-29ನೇ ವಯಸ್ಸಿನಲ್ಲಿ. ಇಂಥ ಒಂದು ಉಡಾಳ ನೇಚರ್ನ ನನಗೆ ಹೇಗೆ ತಿದ್ದಿದ್ರೆ, ನನ್ನನ್ನು ನೋಡ್ಬಿಟ್ಟು ಸುಂದರರಾಜು ಜಯ ಜಗದೀಶ್ ಎಲ್ಲ ಹುಷಾರಾಗ್ಬಿಟ್ರು, ಕ್ಲೀನಾಗಿ ಕರೆಕ್ಟಾಗಿ ಕುತ್ಕೊಂಡ್ಬಿಟ್ರು ಅವರು. ಹಾ ಆಯ್ತಪ್ಪ ಆಯ್ತಪ್ಪ ಅಂತ, ಆರಾಮಿದ್ದೀರಾ, ಏನು ಸಮಾಚಾರ, ಏನೆಲ್ಲ ಹೇಳಿ ಪಟ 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 ಹೇಳಿ ಅಂದರೆ ಇವರು ಕನ್ನಡಿ ಬೇಕು ನಿಮಗೆ, ಇದು ಬೇಕು ಅಂದ್ರೆ ಮೇಕಪ್ ರೂಮ್ ಚೆನ್ನಾಗಿ ಆಗ್ಬೇಕು ಅಂತ ಸುಂದರ ಏನೋ ಲಿಸ್ಟ್ ಕೊಟ್ಟರು, ಚೆನ್ನಾಗಿ ಮಾಡಿದ್ರು. ರೂಮ್ ಎಲ್ಲ ಭಾಳ ಮಾಡಿದ್ರು. ಆಮೇಲೆ ಜೈ ಜಗದೀಶ್ ಗಾರ್ಡನ್ ಎಲ್ಲ ಸ್ವಲ್ಪ ಚೆನ್ನಾಗಾದ್ರೆ ಶೂಟಿಂಗ್ ಗೀಟಿಂಗ್ ಮಾಡೋಕೆ ಹಾಗಿರುತ್ತೆ ಹೀಗಿರುತ್ತೆ, ಇದು ಕಂಟಿನ್ಯೂ ಗಾರ್ಡನ್ ನಿರ್ಮಾಣ ಮಾಡೋಣ ಅಂತ ಎಲ್ಲ ಪ್ರಪೋಸಲ್ ಆಯಿತು. ರಾಮಕೃಷ್ಣ ನಿಮ್ದೇನು? ನಂದೇನಿಲ್ಲ, ಭಾಳ ಸಂತೋಷ ಆಯ್ತು ಅಂತ ಹೇಳಿ ನಾನು ಮತ್ತೊಮ್ಮೆ ಸಿಗ್ತೇನೆ ಅಂತ ಹೇಳಿ, ರಾಮಕೃಷ್ಣ ಮತ್ತೊಮ್ಮೆ ನಾನು ನಿನ್ನ ಜೊತೆ ಪಾಠ ಮಾಡ್ತೀನಿ, ಯಾವುದು ಗೊತ್ತಾ? ತಿಪಟೂರು ರಘುವರ್ದು ಕಾಲೇಜ್ ಹಾಸ್ಟೆಲ್ ಅಂದ್ಬಿಟ್ರು ನನಗೆ. ನನಗೆ ಅದೊಂದು ಘಟನೆ ಯಾವಾಗಲೂ ಮರೆಯೋಕ್ಕಾಗಲ್ಲ. ಕಾಲೇಜ್ ಹಾಸ್ಟೆಲ್ನಲ್ಲಿ ಅವ್ರು ಹಾಸ್ಟೆಲ್ ವಾರ್ಡನ್ ಆಗಿದ್ದರು, ನಾನು ಅವ್ರನ್ನ ಪ್ರೀತಿ ಮಾಡುವಂಥ ಒಂದು ಉಡಾಳ ಹುಡುಗ ಆಗಿದ್ದೆ. ಈ ರೀತಿಯೆಲ್ಲ ನಾನು ಅವ್ರ ಜೊತೆ ಸಲಿಗೆಯಿಂದ ಇದ್ದವನು. ನನ್ನ ಮಗನ ಮದುವೆಗೆ ಅವ್ರು ಬಂದಿದ್ದರು, ಭಾಳ ಚೆಂದಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಭಾಳ ಶಿಸ್ತಿನಲ್ಲಿದ್ದಂಥ ಕಲಾವಿದವರು ಯಾವಾಗಲೂ ನನಗೆ ಆಶೀರ್ವಾದ ಮಾಡಿದ್ದಾರೆ. rajkumar ಅವ್ರಿಗೆ ನಾವು ಏನು ಗೌರವ ಕೊಡ್ತೀವೋ ಅದೇ ಗೌರವವನ್ನು ಅವ್ರ ಮೇಲೂ ನಾನು ಇಟ್ಟಿದ್ದೀನಿ. ಅವರು ಅಂತಲ್ಲ, ಜಯಂತಿಯವರು, ಲೀಲಾವತಿಯವರು, ಭಾರತಿ ಯಾರೇ ಆಗಲಿ, ನಾನಂತೂ ನಮ್ಮ ಕನ್ನಡದ ಯಾರೇ ನಟಿಯರಿದ್ದರೂ ಮೊದಲು ಸ್ವಲ್ಪ ಹೆದರ್ಕೊಂಡೇ ಇರ್ತೀನಿ ಈಗಲೂ. ಅದನ್ನು ದಯವಿಟ್ಟು ತಪ್ಪು ತಿಳ್ಕೊಬಿಡಿ. ಸ್ವಲ್ಪ ಗೊತ್ತಿಲ್ಲ ಅಲ್ಲಿ ಇಲ್ಲಿ ಏನಾದರೂ ಬಿಹೇವ್ ಮಾಡಿದ್ರೆ ನನ್ನನ್ನು ಕ್ಷಮಿಸಿ. ನಾನೆಲ್ಲ ಅವರಿಂದ ಬೇಕಾದಷ್ಟು ಒಳ್ಳೆಯ ವಿಚಾರಗಳನ್ನು ಕಲ್ತ್ಕೊಂಡಿದ್ದೇನೆ. ಅವರ ಆತ್ಮಕ್ಕೆ ನಾನು ಇವತ್ತು ಶ್ರದ್ಧಾಂಜಲಿ ಅರ್ಪಿಸೋಕೆ ಬಂದಿದ್ದೀನಿ ಅನ್ನೋದೇ ನನಗೊಂದು ರೀತಿಯಾಗಿ ನೋವಾಗುವಂಥ ವಿಚಾರ. ಯಾಕೆಂದರೆ ನನಗೆ ಅವರು ಬಹಳ ಒಳ್ಳೆ ಆಗುವಂಥ ಆಶೀರ್ವಾದ ಮಾಡಿದಂಥವರು. ನನ್ನಂತೆ ಅನೇಕ ಕಲಾವಿದರ ಜೊತೆಗೆ ಅವರಿದ್ದಾರೆ. ಎನಿವೆ, ಎಲ್ರಿಗೂ ನಾನು ಶುಭಾಶಯಗಳನ್ನು ಹೇಳ್ತಾ ರಾಕ್ಲೈನ್ ಅವರಿಗೆ ಮತ್ತೊಮ್ಮೆ ಇಷ್ಟು ಪುಟ್ಟದಾದ ಕಾರ್ಯಕ್ರಮವನ್ನು ಇಡೀ ರಾಷ್ಟ್ರದಲ್ಲಿ ಆಚರಣೆ ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ಬೆಂಗಳೂರಿನಲ್ಲಿ ನೀವು ಮೊದಲು ಆಚರಣೆ ಮಾಡ್ತೀವಿ. ನೀವು ನಿಜವಾಗ್ಲೂ ಶ್ರೇಯಸ್ ನಿಮಗಾಗಲಿ. ಅದು ಇಂಥ ಬಿಲ್ಡಿಂಗ್ನಲ್ಲಿ ಅದು ನಮ್ಮ ಇವತ್ತು ಅದು ಬೇರೆ ಥರನೇ ಇರ್ತಿತ್ತು. ಆಗಲಿ, ಏನು ಮಾಡೋದು, ಎಲ್ಲರೂ ಹಾಗಾಗಿ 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 ಮಾಯವಾಗ್ತಿದ್ದಾರಲ್ಲ ಅಂದರೆ ನಮ್ಗೆ ನಿಜವಾಗ್ಲೂ ಭಯ ಆಗುತ್ತೆ ನನಗೆ. ಇಲ್ಲಿ ಒಂದೊಂದು ಸೀಟು ಕೂಡ ಅಂಬರೀಷ್ ಬಗ್ಗೆ ಮಾತಾಡುತ್ತೆ, rajkumar ಬಗ್ಗೆ ಮಾತಾಡುತ್ತೆ. ಹೌದು, ಶುಭಾಶಯಗಳು. ಬಿ ಸರೋಜದೇವರು, ನಾನು ಯಾವಾಗಲೂ ಬಿ ಸರೋಜಮ್ಮ ಅಂತ ಹೇಳ್ತಿರ್ಲಿಲ್ಲ. 20 ಗುಲಾಬಿ ಬಂದರು ಅಂತಿದ್ದೆ ನಾನು ಅವರಿಗೆ. ಇದೇ ಥರ ನನ್ನ ಮಾತು, 20 ಗುಲಾಬಿ ಬಿ ಸರೋಜ ಅಂತ ಹೇಳ್ತಿದ್ದೆ ಅವರಿಗೆ. ಖುಷಿ ಪಡೋರು. ಧನ್ಯವಾದ.